ಸರ್, ಸೋಮಿನಕೊಪ್ಪ ವಾರ್ಡ್ ನಂಬರ್ 1ರ ಸಮಸ್ಯೆ ಏನಪ್ಪ ಅಂತಂದರೆ ಇಲ್ಲಿ ಮೂಲಭೂತ ಸೌಕರ್ಯಗಳು ಯಾವುದೂ ಇಲ್ಲ. ಮೂಲಭೂತ ಸೌಕರ್ಯಗಳಂದರೆ ಮನುಷ್ಯ ಏನು ಕೇಳ್ತಾರೆ ಸರ್, ಕುಡಿಲಿಕ್ಕೆ ನೀರು, ರಸ್ತೆ, ಚರಂಡಿ ಮತ್ತು ದ್ವೀಪದ ವ್ಯವಸ್ಥೆ, ಆಮೇಲೆ ಒಂದು ಸಾರಿಗೆ ವ್ಯವಸ್ಥೆ ಅಂತ ಇರುತ್ತೆ. ಇದು ಏನೂ ಇಲ್ಲ. ಸುಮಾರು 25 ವರ್ಷ ಆಗ್ತಾ ಬಂತು ನಾವು ಇದು ಕಾರ್ಪೊರೇಷನಿಗೆ ಸೇರಿಬಿಟ್ಟು. 25 ವರ್ಷದಿಂದ ನಮಗೆ ಮೂಲಭೂತ ಸೌಕರ್ಯಗಳು ಏನೂ ಸಿಗ್ತಾ ಇಲ್ಲ ನಮ್ಮ ಸೋಮಿನಕೊಪ್ಪ ಭಾಗಕ್ಕೆ. ಅಕ್ಕಪಕ್ಕದ ಲೇಔಟ್ಗಳೆಲ್ಲ ನೀವು ನೋಡಿದ್ದೀರಾ. ನಾನೀಗಾಗಲೇ ನೀವೆಲ್ಲ ತೊಗೊಂಡು ವರದಿ ಮಾಡ್ಕೊಂಡು ಬಂದಿದ್ದೀರಾ. ಚರಂಡಿಗಳು 4 ವರ್ಷ ಆಯಿತು ಚರಂಡಿಗಳು ಕ್ಲೀನ್ ಮಾಡ್ದಲ್ಲೇ. ಈಗ ಇಲ್ಲಿ ಜನಗಳು ಯಾವ ರೀತಿ ವಾಸಿಸ್ತಾ ಇದ್ದಾರೆ ಅಂತ ಹೇಳಿ ನಿಮಗೂ ಪ್ರತ್ಯಕ್ಷವಾಗಿ ನಿಮಗೆ ತೋರಿಸಿದ್ದೀವಿ ನಾವು. ಇಲ್ಲಿ ಏನಪ್ಪ ಅಂತಂದರೆ ಬಹಳ ಮುಖ್ಯವಾಗಿ ಒಂದು ಐದು ಕಡೆ ರಸ್ತೆಗಳು ಇಲ್ಲ, ಚರಂಡಿಗಳು ಇಲ್ಲ. ಅಲ್ಲಿ ನೀರು ಹೋಗೋಕ್ಕೆ ಪ್ರಾವಿಜನ್ನೇ ಇಲ್ಲ. ಮಳೆ ಬಂದರೆ ಆ ಮಳೆ ನೀರೆಲ್ಲ ಹೋಗುತ್ತೆ. ಆಮ್ಯಾಗ ಅವಾಗ ಯಾರಾದರೂ ಬಂದು ಅಧಿಕಾರಿಗಳು ನೋಡಿಬಿಟ್ಟು ಯಾವುದೋ ಒಂದು ಕಾಲುವೆ ಹೊಡ್ಕೊಂಡು ಅಕ್ಕಪಕ್ಕದವರೆಲ್ಲ ಅದು ಏನು ತೊಂದರೆ ಆಗಿರುತ್ತೆ ಅದು ನೋಡ್ಕೊಂಡು ಹೋಗ್ತಾರೆ, ಉಡಾಫೆ ಮಾತಾಡ್ಕೊಂಡು ಹೋಗ್ತಾರೆ. ಇದಕ್ಕೆ ಇತ್ತ ಕಡೆ ಗಮನನೇ ಹರಿಸಿಲ್ಲ.
ಸಿಟಿ ಅಂತ ನಾವು ಭಾವಿಸ್ಕೊಂಡಿದ್ದೀವಿ. ಸಿಟಿ ಅಂತ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಟ್ಯಾಕ್ಸು ಬರ್ತಾ ನಾವು ಸ್ಮಾರ್ಟ್ ಸಿಟಿ ಟ್ಯಾಕ್ಸೇ ಕಟ್ತಾ ಇರೋದು. ಬಟ್ ಕೆಲಸ ಇಲ್ಲಿ ನೋಡಿ ಬಂದು ನೀವೇ ಅಧಿಕಾರಿಗಳು ಬಂದು ನೋಡಿ, ಇದು ಹಳ್ಳಿಗಿಂತ ಕಡೆಯಾಗಿದೆ. ಇವತ್ತು ಹಳ್ಳಿ ಕಡೆ ಹೋಗಿ ನೋಡಿ, ಹಳ್ಳಿ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ರಸ್ತೆ ಆಗಲಿ, ಚರಂಡಿ ಆಗಲಿ, ಪ್ರತಿಯೊಂದು ವ್ಯವಸ್ಥೆ ಹಳ್ಳಿ ಕಡೆ ಇದೆ. ಆದರೆ ನಮ್ಮ ಶಿವಮೊಗ್ಗ, ಇದು ಶಿವಮೊಗ್ಗದಲ್ಲಿ ವಾರ್ಡ್ ನಂಬರ್ 1 ಸೋಮಿನಕೊಪ್ಪ ಅಂತ ಹೇಳಿ ವಾರ್ಡ್ ನಂಬರ್ 1. ಇಲ್ಲಿ ಬಂದು ನೋಡಿ ನೀವು, ಸುಮಾರು ವರ್ಷಗಳಾದ್ರೂ ಚರಂಡಿ ಕ್ಲೀನ್ ಮಾಡ್ತಾ ಇಲ್ಲ. ಬೇರೆ ವ್ಯವಸ್ಥೆಗಳು ಹೇಳೋದಾದರೆ ತುಂಬ ವ್ಯವಸ್ಥೆಗಳಿದ್ದಾವೆ. ಮತ್ತೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಶಾಸಕರು ಇದ್ದಾರೆ, ನಗರ ಶಾಸಕರು, ಅವರು ಇದುವರೆಗೂ ಸೋಮಿನಕೊಪ್ಪಕ್ಕೆ ಒಂದೇ ಒಂದು ಭೇಟಿ ಮಾಡಿಲ್ಲ. ಅಲ್ಲಿ ಏನು ಸಮಸ್ಯೆ ಇದೆ ಅಂತೇಳಿ ನೋಡಿಲ್ಲ. ಅವ್ರು ಬಂದು ನೋಡೇ ಇಲ್ಲ ಸಮಸ್ಯೆ ಅಂದಮೇಲೆ ಅವ್ರು ಏನು ನಮ್ಮ ಸಮಸ್ಯೆ ಬಗ್ಗೆ.
ಅಲ್ಲ ಸರ್, ಇಲ್ಲಿ ಮಳೆ ಬಂದರೆ ಇಲ್ಲಿ ಎಲ್ಲ ನೀರು ಸರ್, ಇಲ್ಲಿಂದ ಅಲ್ಲಿಂದ ತನಕ. ಮೊದಲೇ ಚರಂಡಿ ಒಂದು, ಇದು ರೋಡ್ ಒಂದು ಆಗಬೇಕು ನೋಡ್ರಿ ಸರ್. ಎಲ್ಲ ಬೀದಿಲಲ್ಲಿ ಜಗಳ ಅಂದರೆ ಜಗಳ, ಆರು ಆ ಮರ್ನಿನಲ್ಲಿ ನೀರು ನಿಂತಿದೆ, ಈ ಮರ್ಲಿನಲ್ಲಿ ನೀರು ನಿಂತೈತೆ ಅಂತ ಎಲ್ಲ ಜಗಳ ಆಗ್ತೈತೆ ನೋಡ್ರಿ ಸರ್. ನಿಮ್ಮ ಕುಡಿಯೋ ನೀರು ಬರ್ತೈತೆ, ಅದೇ ಮಳೆ ನೀರಿಗೆ ಎಲ್ಲರೂ ಜಗಳ, ಮನೆ ಮನೆ ಜಗಳ. ನೀರು ನಮ್ಮ ಮನೆಯಲ್ಲಿ ಇರುತ್ತೆ, ಆ ಮನೆಯಲ್ಲಿ ನಿಲ್ತಿದೆ ಅಂತ ಅದೇ ಜಗಳ ನೋಡ್ರಿ ಸರ್. ಮೊದಲೇ ಚರಂಡಿ ಮತ್ತು ರೋಡ್ ಬರಬೇಕು.